ಈ ಇವಾಗ ಬಂದಿದ್ದಂದರೆ ನನ್ನ ತಂಗಿಯ ಕೊಲೆಯಾಗಿ ಮೂವತ್ತೊಂಬತ್ತು ವರ್ಷ ಆಯಿತು ಇಷ್ಟುವರೆಗೆ ನಮಗೆ ನ್ಯಾಯ ಸಿಗಿಲ್ಲ ಕೊಲೆಗಾರಿಯಾದಂತ ಇಷ್ಟುವರೆಗೆ ನಮಗೆ ಗೊತ್ತಿಲ್ಲ ಅದರಿಂದಾಗಿ ಈಗ ಎಸ್ ಐ ಟಿ ತನಿಖೆ ಆಗ್ತಾ ಉಂಟು ಅದರ ಆ ಜೊತೆಗೆ ಪದ್ಮಲತನ ಕೊಲೆಯ ಆರೋಪಿಗಳನ್ನು ಪತ್ತೆ ಹಚ್ಚಬಹುದು ಎಂಬ ನಿರೀಕ್ಷೆಯಲ್ಲಿ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಾಗ ಬಂದಿದೆ ಆ ಸಿ ಐ ಡಿ ಅವಾಗ ಏನಂತ ರಿಪೋರ್ಟ್ ಕೊಟ್ಟಿತ್ತು ಸಿ ಎ ಸಿ ಎ ಪತ್ತೆ ಹಚ್ಚಲಾಗದ ಪತ್ತೆ ಹಚ್ಚಲಾಗದ ಕೇಸ್ ಅಂತ ಹ್ಞೂ ಅದಾದ್ಮೇಲೆ ನೀವ್ ಯಾರಾದ್ರೂ ಸಂಪರ್ಕ ಮಾಡಿದ್ರ ಯಾಕೆ ಇಷ್ಟುಸಾ ತಡ ಮಾಡಿದ್ದು ಯಾಕೆ ಬೇರೆ ಎಲ್ಲೂ ಇದ್ ಮಾಡ್ಬೇಕು ಅಂತ ಅನಿಸ್ತಿಲ್ಲ ನಿಮಗೆ ರಾಜ್ಯ ಸರ್ಕಾರ ಮನವಿ ಮಾಡಬೇಕು ಎಸ್ ಐ ಟಿ ತನಿಖೆ ಮಾಡಬೇಕು ಆ ಥರದ್ದು ಅವಾಗ ನಿಮ್ಗೆ ಬರ್ಲಿಲ್ವಾ ಈಗ ಈಗ ಕಾನ್ಫಿಡೆಂಟ್ ಇದೆಯಾ ಈಗ ಈ ಎಸ್ ಐ ಟಿ ನಿಮ್ಮ ಪ್ರಕರಣವನ್ನ ತಗೋತಾರೆ ನಿಮ್ಗೂರ್ ತಗೋತಾರೆ ಅಂತ ಹೇಳಿ ಏನು ಈಗ ಏನಂತ ಕೇಳ್ಕೊಳಕ್ ಬಂದಿದ್ರಿ ಕಾಲೇಜಿನ ವಿದ್ಯಾರ್ಥಿನಿ ಪದ್ಮಲತಾ ದೇವಾನಂದರ ಮಗಳು ಡಿಸೆಂಬರ್ ಇಪ್ಪತ್ತೆರಡು ಸಾವಿರದ ಒಂಬೈನೂರ ಎಂಬತ್ತಾರರಂದು ಕಾಲೇಜಿಗೆ ಬಂದವಳು ಧರ್ಮಸ್ಥಳಕ್ಕೆ ಬಂದದ್ದು ಬಸ್ನಲ್ಲಿ ಒಟ್ಟಿಗೆ ಬಂದ ಹುಡು ಹುಡುಗಿಯರು ಒಟ್ಟಿಗೆ ನೋಡಿದಾರೆ ಹಿಡಿದದ್ದು ನೋಡಿದ ಆಮೇಲೆ ಕಣ್ಮರೆಯಾಗಿದ್ದಾಳೆ ಮತ್ತು ಫೆಬ್ರವರಿ ಹದಿನೇಳು ಸಾವಿರದ ಒಂಬೈನೂರ ಎಂಬತ್ತ ಏಳು ಕೊಳೆತ ಸ್ಥಿತಿಯಲ್ಲಿ ಕುದುರೆ ನೆರೆಯ ಹೊಲೆ ಆದ ಹತ್ರ ಶವ ಸಿಕ್ಕಿದೆ ಶವ ಎಲ್ಲ ಕೊಳಿತೋಗಿದೆ ಕೇವಲ ಡ್ರೆಸ್ ಮತ್ತು ಅವಳು ಕಟ್ಟಿದ ವಾಚಿನಲ್ಲಿ ಅದು ಪದ್ಮಲತಾ ಅಂತ ನಾವು ಗುರುತು ಹಿಡಿಯಲಿಕ್ಕೆ ಸಾಧ್ಯ ಕೇಸು ಸಿಒಿಗೆ ಕೊಟ್ಟರೂ ತನಿಖೆ ಏನು ಸರಿಯಾಗಲಿಲ್ಲ ಮತ್ತು ಕಡೆಗೆ ಪತ್ತೆಯಾಗುತ್ತೆ ತೀರಿಸುವಂಥ ಹಿಂಬರ ಕೊಟ್ಟರು ಅದರೆಡೆಗೆ ತುಂಬ ಎಲ್ಲ ಆಗಿದೆ ಆದರೂ ಏನು ಅವರು ಅಪರಾಧಿಗಳನ್ನು ಹಿಡಿಯುವ ಕೆಲಸ ಮಾಡಲೇ ಇಲ್ಲ ಈಗ ಮತ್ತೆ ನಾವು ಅವತ್ತು ದೇವಾನಂದರ ಮನೆಯವರು ಇವರು ಅಕ್ಕ ಇದ್ದಾರೆ ಪದ್ಮಳತ್ಲ ಆ ಶವ ನಾವು ಸುಳ್ಳಿಲ್ಲ ಶವ ಇದ್ರೇ ಮತ್ತೊಮ್ಮೆ ಪೋಸ್ಟ್ ಮಾರ್ಟಮ್ ಎಲ್ಲ ಮಾಡ್ಬೋದು ಅನ್ನೋ ಲೆಕ್ಕಾಚಾರದಲ್ಲಿ ಊತಿಟ್ಟಿದೆ ಅದಕ್ಕೆ ಮತ್ತೆ ಎಸ್ ಐ ಟಿ ಈಗ ರಚನೆ ಆಗಿದೆ ನಾನು ಸಿ ಪಿ ಐ ಎಂ ಪಾರ್ಟಿಯ ತಾಲೂಕು ಸಮಿತಿ ಸದಸ್ಯ ನಮ್ಮ ಕಾರ್ಯದರ್ಶಿಗಳು ಬಿ ಎಂ ಭಟ್ರು ಆಗ ವಿಷ್ಣುಮೂರ್ತಿ ಅಂತ ಇತ್ತು ಹಾಂ ವಿಷ್ಣುಮೂರ್ತಿಯವರು ಕರ್ಕೊಂಡು ಬಂದು ಇಲ್ಲಿ ಕಂಪ್ಲೇಂಟ್ ಕೊಟ್ಟ ವಿಷ್ಣುಮೂರ್ತಿ ಮತ್ತು ದೇವಾನಂದ ಕೊಟ್ಟು ವಿಷ್ಣುಮೂರ್ತಿ ಅವರು ಬಂದು ಇಟ್ಬಿಟ್ಟು ಸರ್ ನನ್ನ ಹೆಸರು ಲಕ್ಷ್ಮಣಗೌಡ